ಹಲೋ, ನಮಸ್ತೆ ಎಲ್ರಿಗೂ. ಅಂದರೆ ಈ ಫೈನ್ ಲೈನ್ಸ್ ಅಥವಾ ನೆರಿಗೆಗಳು, ಸುಕ್ಕು ಮುಖದಲ್ಲಿ ಕಮ್ಮಿ ಆಗಬೇಕು, ಮುಖ ಕ್ಲೀನ್ ಆಗಿರಬೇಕು, ಮಕ್ಕಳ ಥರ ಇರಬೇಕು ಅಂತ ಅಂದ್ಬಿಟ್ಟು ನೀವು ಹೊರಗಡೆಯಿಂದ ತುಂಬ ಕಾಸ್ಟ್ಲಿ ಕ್ರೀಮ್ಗಳನ್ನು ತಗೊಂಬಂದು ಟ್ರೈ ಮಾಡೋ ಬದಲು ಫಸ್ಟ್ ಇದೆಯಲ್ವಾ, ಮನೆಯಲ್ಲಿ ಈ ಒಂದು ಸಿಂಪಲ್ ಸೆರಮನ್ನು ಮಾಡಿಬಿಟ್ಟು ಒಂದೆರಡು ವಾರ ಅಪ್ಲೈ ಮಾಡಿಬಿಟ್ಟು ನೀವು ಟ್ರೈ ಮಾಡಿ. ಯಾಕಂತಂದರೆ ಇದು ತುಂಬ ಸೇಫ್. ಯಾಕಂತಂದರೆ ಎಲ್ಲ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸಿಂದ ಮಾಡಿರುವಂಥದ್ದು. ಅದರಿಂದ ಯಾವ ಭಯ ಕೂಡ ಇಲ್ಲದೆ ನಾವು ಇದನ್ನ ಅಪ್ಲೈ ಮಾಡ್ಬೋದು. ಯಾವ ಥರ ಸೈಡ್ ಎಫೆಕ್ಟ್ಸ್ ಇರಲ್ಲ. ಅದರಿಂದ ಒಂದು 2 ವಾರ ಇದನ್ನ ಟ್ರೈ ಮಾಡಿ, ನಿಮಗೆ ರಿಸಲ್ಟ್ ಬಂತು ಅಂತಂದರೆ ಕಂಟಿನ್ಯೂ ಮಾಡ್ಬೋದು. ಇಲ್ಲದಿದ್ದರೆ ನಿಮ್ಮದು ಬೇರೆ ಯಾವುದು ಕ್ರೀಮ್ ಇದೆ, ಅದನ್ನ ನೀವು ಎನಿವೇಸ್ ಅಪ್ಲೈ ಮಾಡ್ಕೋಬೋದು. ಸೊ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ನಿಮಗೆ ಈ ಸೆರಮನ್ನ ಹೇಗೆ ಮಾಡೋದು, ಹೇಗೆ ಅಪ್ಲೈ ಮಾಡೋದು ಎಲ್ಲದನ್ನ ಹೇಳ್ಕೊಡ್ತಾ ಇದ್ದೇನೆ. ಸೊ ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನೆಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಯಾಕಂತಂದರೆ ನಾನು ನೆಕ್ಸ್ಟ್ ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡ್ಕೋಬೋದು. Thanks ಎಲ್ರಿಗೂ. ಈ ಜೆಲ್ಲನ್ನು, ಅದ್ಭುತವಾಗಿರುವಂಥ ಆ್ಯಂಟಿ ಏಜಿಂಗ್ ಸೆರಮನ್ನು ಮಾಡೋದಕ್ಕೆ ನಮಗೆ ಬೇಕಾಗಿರುವಂಥದ್ದು ಅಗಸೆ ಬೀಜ. 1 ಕಪ್ಪಷ್ಟು ಅಗಸೆ ಬೀಜನ ನೀವು ಚೆನ್ನಾಗಿ ತೊಳ್ಕೊಬೇಕು. ಎಷ್ಟು ಚೆನ್ನಾಗಿ ತೊಳ್ಕೊತೀರೋ ಅಷ್ಟು ಒಳ್ಳೆಯದು. ತೊಳ್ಕೊಂಡಾದ ನಂತರ ಅದನ್ನ ಒಂದು ಪಾತ್ರೆಗೆ ಹಾಕಿಬಿಟ್ಟು, 1 ಕಪ್ ನೀವು ಅಗಸೆ ಬೀಜ ತಗೊಂಡಿದ್ರೆ 2 ಕಪ್ಪಷ್ಟು ನೀರನ್ನು ಹಾಕ್ಕೊಂಡು ಮೀಡಿಯಮ್ ಉರಿ ಇಟ್ಟು ಕುದಿಸ್ಕೋಬೇಕು. ಸ್ವಲ್ಪ ಕುದಿದಾಗ ಅದು ಲೋಳೆ ಟೈಪ್ ಆಗುತ್ತೆ, ಜೆಲ್ ಫಾರ್ಮ್ ಆಗುತ್ತೆ. ತುಂಬ ದಪ್ಪ ಆಗಲಿಕ್ಕೆ ಬಿಡಬೇಡಿ. ಮೀಡಿಯಮ್ ದಪ್ಪ ಇರುವಾಗ ಜೆಲ್ಲನ್ನು ಸ್ಟವ್ ಬಂದ್ ಮಾಡಿ ಇಳಿಸ್ಬಿಟ್ಟು ಅದನ್ನ ತಣ್ಣಗಾಗಲಿಕ್ಕೆ ಬಿಡಬೇಕು. ಅದಾದ ನಂತರ ನೀವು ಒಂದು ಕ್ಲೀನಾಗಿರುವಂಥ ಬಟ್ಟೆ ತಗೊಂಡು ಅದನ್ನ ಸೋಸ್ಕೊಂಡು, ಅಂದರೆ ಫಿಲ್ಟರ್ ಮಾಡಿಕೊಂಡು ಆ ಜೆಲ್ಲನ್ನು ನಾವು ಸಪ್ರೇಟ್ ಮಾಡಬೇಕು. ಒಂದು ಬೌಲಿಗೆ ಆ ಜೆಲ್ಲನ್ನು ನೀವು ತಗೊಂಡಿಟ್ಬಿಡಿ. ಈ ಜೆಲ್ಲಂತೂ ಆ್ಯಂಟಿ ಏಜಿಂಗ್, ಅಂದರೆ ಫೈನ್ ಲೈನ್ಸ್ ರಿಮೂವ್ ಮಾಡೋದಕ್ಕೆ ಮ್ಯಾಜಿಕ್ಕೇ ಮಾಡುತ್ತೆ, ಅಷ್ಟು ಒಳ್ಳೆಯದು. ಇದಕ್ಕೆ ನಾವು 1 ಟೀ ಸ್ಪೂನಷ್ಟು ಪ್ಯೂರ್ ಆಗಿರುವಂಥ ಅಲೋವೆರಾ ಜೆಲ್ ಸೇರಿಸ್ಕೊಂಡ್ರೆ ಇನ್ನೂ ಉತ್ತಮ. 1 ಟೀ ಸ್ಪೂನಷ್ಟು ರೋಸ್ ವಾಟರ್ ಕೂಡ ಸೇರಿಸ್ಕೋಬೋದು. ಹಾಗೆಯೇ ಒಂದು ವಿಟಮಿನ್ ಇ ಟ್ಯಾಬ್ಲೆಟನ್ನು ಹಾಕ್ಕೊಳ್ಳೋದ್ರಿಂದ ಸ್ಕಿನ್ ಹೆಲ್ತಿಗೆ ಒಳ್ಳೆಯದು. ನಿಮ್ಮ ಸ್ಕಿನ್ ಡ್ಯಾಮೇಜ್ ಆಗಿದ್ರೆ, ತ್ವಚೆ ಡ್ಯಾಮೇಜ್ ಆಗಿದ್ರೆ ಅದನ್ನ ರಿಪೇರ್ ಮಾಡಿ ಸ್ಕಿನ್ ಹೆಲ್ತನ್ನು ಇಂಪ್ರೂವ್ ಮಾಡುತ್ತೆ. ಆ್ಯಂಟಿ ಏಜಿಂಗಾಗಿ ಕೂಡ ಈ ಸೆರಮ್, ಈ ಜೆಲ್ ಕೆಲಸ ಮಾಡುತ್ತೆ. ಫೈನ್ ಲೈನ್ಸ್ ರಿಮೂವ್ ಮಾಡೋದಕ್ಕೆ ತುಂಬ ಸಹಕಾರಿ. ಒಂದು ವಾರ, 2 ವಾರ ಹಚ್ಚಿದರೆ ನಿಮ್ಮ ಮುಖ ಕ್ಲೀನ್ ಆಗುತ್ತೆ, ಗ್ಲೋ ಬರುತ್ತೆ, ಬ್ರೈಟ್ ಆಗುತ್ತೆ, ಸಾಫ್ಟ್ ಆಗುತ್ತೆ, ತುಂಬ ಚೆನ್ನಾಗಾಗುತ್ತೆ. ಈ ಜೆಲ್ಲನ್ನು ನೀವು ಮಾಡಿಬಿಟ್ಟು ಒಂದು ಬಾಟಲ್ಗೆ ಹಾಕಿಬಿಟ್ಟು ಟೈಟಾಗಿ ಮುಚ್ಚಿಬಿಟ್ಟು ನೀವು ಫ್ರಿಜ್ಜಲ್ಲಿಟ್ಟು ಒಂದು ವಾರ ತನಕ ಉಪಯೋಗ ಮಾಡ್ಬೋದು. ಅದಕ್ಕಿಂತ ಜಾಸ್ತಿ ಬೇಡ. ಮತ್ತೆ ಫ್ರೆಶ್ ಜೆಲ್ಲನ್ನು ಮಾಡ್ಕೋಬೇಕು. ಉಪಯೋಗ ಮಾಡೋ ಟೈಮಲ್ಲಿ ಒಂದು ಸ್ವಲ್ಪ ಜೆಲ್ಲನ್ನು ತಗೊಂಡು ಅದನ್ನ ನೀವು ತೊಳ್ಕೊಂಡಿರುವಂಥ ಮುಖ, ಕೈಕಾಲಿಗೆ ತೊಳ್ಕೊಂಡು ಒರೆಸ್ಕೊಂಡಿರಬೇಕು, ಕ್ಲೀನಾಗಿರಬೇಕು ನಿಮ್ಮ ತ್ವಚೆ. ಅದಕ್ಕೆ ಹಚ್ಚಿಬಿಟ್ಟು 2ರಿಂದ 3 ನಿಮಿಷ ಲೈಟಾಗಿ ಮಸಾಜ್ ಮಾಡ್ಕೋಬೇಕು. ಅದಾದ ನಂತರ ಒಂದು 15 ನಿಮಿಷ ಬಿಟ್ಟು ಉಗುರು ಬೆಚ್ಚಗಿನ ನೀರಲ್ಲಿ ತೊಳ್ಕೊಂಡು ಮುಖನ ಒರೆಸ್ಕೊಂಡು ಮಾಯ್ಶ್ಚರೈಸರ್ ಅಪ್ಲೈ ಮಾಡ್ಕೊಳ್ಳಿ. ಡೈಲಿ ಇದನ್ನ ಮಾಡ್ಬೋದು. ಹಚ್ಚೋಕ್ಕಿಂತ ಮುಂಚೆ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. Thanks ಎಲ್ರಿಗೂ.